Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಫೇಸ್ ಪೌಡರ್ನ ತೋರಿಸ್ತಾ ಇದ್ದೀನಿ. ತುಂಬ ಎಫೆಕ್ಟಿವ್ ಆಗಿರುತ್ತೆ, ಹಾಗೆ ಒಂದು ರೂಪಾಯಿನೂ ಖರ್ಚು ಮಾಡ್ದೇ ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಯಾವ ರೀತಿ ಫೇಸ್ನ ಗ್ಲೋ ಬರ್ಸ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಥರ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ಫೇಸ್ ಪೌಡರ್ನ ಯೂಸ್ ಮಾಡ್ತೀನಿ ಅಂತ. ಹಾಗೆ ಯಾವ ರೀತಿ ಪ್ಯಾಕ್ ಮಾಡ್ಕೋಬೋದು ಅಂದರೆ, ನೀವು ಫೇಸ್ ವಾಶ್ ಮಾಡ್ತಿರಲ್ವ, ಅದು ಬದಲಾಗಿ ಈ ಪೌಡರಲ್ಲಿ ಯಾವ ರೀತಿ ಏನೆಲ್ಲ ಮಿಕ್ಸ್ ಮಾಡಿ ಫೇಸ್ಗೆ ಹಚ್ಕೊಂಡ್ರೆ ಫೇಸ್ ತುಂಬ ಬ್ರೈಟ್ ಆಗುತ್ತೆ. ಹಾಗೆ ನಮ್ಮ ಫೇಸಲ್ಲಿ ತುಂಬಾ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಹಾಗೆ ಡೆಡ್ ಸ್ಕಿನ್ ಎಲ್ಲ ಕೂತಿರುತ್ತೆ. ಇವಾಗ ತುಂಬಾ ಚಳಿ ಇರೋದ್ರಿಂದ ಫೇಸು ತುಂಬಾ ಡ್ರೈ ಆಗ್ತಾ ಇರುತ್ತೆ. ಸೊ ಆಯಿಲ್ ಸ್ಕಿನ್ ಇರೋರು ಯಾವ ಥರ ಮಾಡಬೇಕು, ಹಾಗೆ ಡ್ರೈ ಸ್ಕಿನ್ ಇರೋರು ಯಾವ ಥರ ಇದನ್ನು ಯೂಸ್ ಮಾಡಬೇಕು ಅಂತ ಪ್ರತಿಯೊಂದನ್ನು ಡೀಟೇಲ್ ಆಗಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಿರೋರಿಗೆ ತುಂಬಾ thanks ಅಂತ ಹೇಳ್ತಾ, ಆ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಈ ಪೌಡ್ರು ಮಾಡಲಿಕ್ಕೆ ನಾನಿಲ್ಲಿ ಒಂದು ಜಾರಲ್ಲಿ ಒಂದು ನಾನು ತೋರಿಸ್ತಾ ಇದ್ದೀನಲ್ವಾ ಮೆಜರ್ಮೆಂಟ್ ಕಪ್ಪು, ಇದರಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಮಸೂರ್ ದಾಲ್ ಹಾಕೊತಾ ಇದ್ದೀನಿ.
ಮಿಕ್ಸ್
ತೊಗರಿ ಬೇಳೆಗಿಂತ ಈ ಕಿತ್ತಳೆ ಹಣ್ಣಿನ ಬಣ್ಣವನ್ನು ಹೊಂದಿರುವ ಮಸೂರ್ ದಾಲ್ ತುಂಬಾನೇ ಪ್ರೋಟೀನನ್ನು ಹೊಂದಿರುತ್ತೆ.
ಇದು.
ಚರ್ಮದ ಕಾಂತಿಯನ್ನು ಇನ್ನೂ ಹೆಚ್ಚು ಮಾಡಲು ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೇಮ್ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಕಡಲೆಬೇಳೆನ ಯೂಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಗೊತ್ತಿರ್ಬೋದು, ಕಡಲೆಬೇಳೆಗೆ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ತ್ವಚೆಯ ಕೊಳೆಯನ್ನು ತೆಗಿಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅದಾದಮೇಲೆ ಬೇಡವಾದ ಕೂದಲನ್ನು ಇದು ಕೂಡ ತೆಗಿಲಿಕ್ಕೆ ಸಹಾಯ ಮಾಡುತ್ತೆ. ಅದೇ ನೈಸರ್ಗಿಕ ಬ್ಲೀಚಿಂಗ್ ಆಗಿ ಇದು ಕೆಲಸ ಮಾಡುತ್ತೆ. ಹಾಗೆ ಚರ್ಮದ ಬಣ್ಣವನ್ನು ಇದು ಹೆಚ್ಚು ಮಾಡಲು ತುಂಬಾನೇ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದೇ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಅಕ್ಕಿನ ಯೂಸ್ ಮಾಡ್ತಾ ಇದ್ದೀನಿ. ಅಕ್ಕಿ ಕೂಡ ಅಷ್ಟೇ ನಮ್ಮ ಸೌಂದರ್ಯಕ್ಕೆ ಒಂದು ಬೆಸ್ಟ್ ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ಮೊಡವೆ ಹಾಗೆ ಪಿಗ್ಮೆಂಟೇಷನ್ ಕಲೆಗಳನ್ನು ತೆಗಿಲಿಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಬಾದಾಮಿ. ಬಾದಾಮಿಯಲ್ಲಿ ವಿಟಮಿನ್ ಇ ಚರ್ಮದ ನೈಸರ್ಗಿಕ ಕಾಂತಿಯನ್ನು ಹೆಚ್ಚು ಮಾಡಲು ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಸ್ಕಿನ್ ಟೋನ್ ಏನಿದೆ ಅದು ಒಂದು ಪಟ್ಟು ಹೆಚ್ಚು ಮಾಡಲು ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಚರ್ಮದಲ್ಲಿರುವ ಸುಕ್ಕು ಹಾಗೆ ಸೂಕ್ಷ್ಮ ರೇಖೆಗಳನ್ನು ಇದು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ನಮ್ಮ ಫೇಸ್ಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಇದನ್ನ ಚೆನ್ನಾಗಿ ನೈಸಾಗೆ ಪೇಸ್ಟ್ ರೀತಿ ನುಣ್ಣಗೆ ರುಬ್ಕೊಬರ್ಬೇಕು. ಸೊ ನೋಡ್ಬೋದು, ಇಷ್ಟ ಆದರೆ ಸಾಕು. ಸ್ವಲ್ಪ ತರ್ತರಿಯಾಗಿದ್ದರೆ ಇನ್ನೂ ಬೆಟರ್. ಸ್ವಲ್ಪ ಸ್ಕ್ರಬ್ಬಿಂಗ್ ಎಲ್ಲ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ಥರ ಪೌಡ್ರು ಮಾಡಿ ನೀವು ತುಂಬ ದಿನವರೆಗೂ ಯೂಸ್ ಮಾಡ್ಕೋಬೋದು. ಇದನ್ನು ನೀವು ತುಂಬ ದಿನವರೆಗೂ ಸ್ಟೋರ್ ಮಾಡಿ ಕೂಡ ಹಿಡ್ಕೋಬೋದು. ಇದನ್ನು ಬೇಕಾದಾಗ ನೀವು ಪ್ಯಾಕ್ ರೀತಿ ಮಾಡ್ಕೊಂಡು ಕೂಡ ಅಪ್ಲೈ ಮಾಡ್ಬೋದು. ಸೊ ನಾನಿಲ್ಲಿ ತೋರಿಸ್ತಾ ಇರೋದು ಈ ಥರ ನೈಸಾಗೆ ರುಬ್ಕೊಂಬಂದಿದ್ದೀನಿ. ನೀವು ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಕೂಡ ಮಾಡಿ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಹೇರ್ ಟೈಟ್ ಕಂಟೈನರಲ್ಲಿ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ಇವಾಗ ನಾನು ತೋರಿಸ್ತೀನಿ ನೋಡಿ. ಸೊ ನಮ್ಮನೇಲಿ ಈ ಥರ ಒಂದು ಬಾಕ್ಸ್ ಇತ್ತು, ಖಾಲಿ ಬಾಕ್ಸು. ಸೊ ಇದರಲ್ಲಿ ಕಾಳು ಹಾಕಿಟ್ಟಿದ್ದೆ. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಒಂದ್ಸಲ ಒರೆಸ್ಬಿಟ್ಟು ಡ್ರೈ ಇರಬೇಕು. ಡ್ರೈ ಇದ್ದಾಗ ಈ ಪೌಡರ್ನ ಹಾಕ್ಬಿಟ್ಟು ನೀಟಾಗಿ ಕ್ಯಾಪ್ ಮುಚ್ಬಿಟ್ಟು ಎಲ್ಲಾರು ಒಂದು ಫ್ರಿಜ್ಜಲ್ಲಾಗಲಿ ಇಲ್ಲ ಔಟ್ಸೈಡ್ ಆಗಲಿ ನೀರೇನು ಬೀಳಲಿಲ್ಲ ಜಾಗದಲ್ಲಿ ಇಡಬೇಕಾಗುತ್ತೆ. ಸೊ ತುಂಬ ದಿನವರೆಗೂ ಬರುತ್ತೆ, ಯಾವುದೇ ರೀತಿ ಹುಳಗಳು ಆಗೋದಿಲ್ಲ. ನೋಡ್ತಾ ಇದ್ದೀರಲ್ವಾ, ಆಲ್ಮೋಸ್ಟ್ ಒಂದು ಕಾಲು ಕೆ ಜಿ ಹತ್ತತ್ರ ಇದೆ ಇದು. ಇದನ್ನು ಈ ರೀತಿ ಟೈಟಾಗಿ ಮುಚ್ಬಿಟ್ಟು ಒಂದು ಕಡೆ ಇಟ್ಟರೆ ಆಯಿತು. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಿಕ್ಕಿರುತ್ತಲ್ವ, ಇದರಲ್ಲೇ ನಾನಿಲ್ಲಿ ಒಂದು ಎರಡು ದಿನಕ್ಕಾಗೋಷ್ಟು ಮಿಕ್ಕಿದೆ. ಇದನ್ನು ಸ್ವಲ್ಪ ಇದನ್ನು ಯಾವ ರೀತಿ ಮಾಡೋದು ಅಂತ ಇವಾಗ ತೋರಿಸ್ತೀನಿ. ಸೊ ಈ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಕೆಲಸ ಮುಗ್ದೋಗುತ್ತೆ. ಸೊ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಿಮಗೆ ಮೇ ಫೇಸ್ಗೆ ಆಗಲಿ ಕೈಗೆ ಆಗಲಿ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳಿ. ನಾನಿಲ್ಲಿ ಬರೀ ಫೇಸ್ಗೆ ಅಪ್ಲೈ ಮಾಡ್ತಿರೋದ್ರಿಂದ ಒಂದು ಟೀ ಸ್ಪೂನ್ಗಿಂತ ಸ್ವಲ್ಪ ದೊಡ್ಡದು ಒಂದು ಟೇಬಲ್ ಸ್ಪೂನ್ ಅಂದ್ಕೊಳ್ಳಿ, ಅಷ್ಟು ಹಾಕಿದ್ದೀನಿ. ಅದಾದಮೇಲೆ ಆಯಿಲ್ ಸ್ಕಿನ್ ಆದರೆ ಮೊಸರು ಹಾಕ್ಕೊಳ್ಳಿ, ಡ್ರೈ ಸ್ಕಿನ್ ಆದರೆ ಹಾಲು ಹಾಕ್ಕೊಳ್ಳಿ. ಅಂದರೆ ಹಾಲು ಕಾಯಿಸಿರಬಾರ್ದು, ಹಸಿ ಹಾಲನ್ನೇ ಹಾಕ್ಕೊಳ್ಳಿ. ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ, ನೀರೇನು ಮಿಕ್ಸ್ ಮಾಡೋಂಗಿಲ್ಲ. ನಾನಿಲ್ಲಿ ಒಂದು ಕ ಒಂದು ಸ್ಪೂನಷ್ಟು ಆ ಪೌಡರ್ ಹಾಕ್ಕೊಂಡಿದ್ದೀನಿ, ಫೇಸ್ ಪೌಡರು. ಅದಾದಮೇಲೆ ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬ್ಲೀಚಿಂಗ್ ಆಗಿ ಕೆಲಸ ಮಾಡಲಿಕ್ಕೆ ಇಲ್ಲಿ ನಿಂಬೆಹಣ್ಣಿನ ರಸ ಹಾಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಹನಿ ಹಾಕೊತಾ ಇದ್ದೀನಿ, ಡಾಬರ್ ಹನಿ ಅಂತ ಬರುತ್ತಲ್ವ, ಸೊ ಅದು ಜೇನುತುಪ್ಪ. ಸೊ ಒಂದು ಟೀ ಸ್ಪೂನ್ ಅಷ್ಟು ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾವು ಫೇಸು ಸ್ವಲ್ಪ ಡಲ್ನೆಸ್ ಇದ್ದರೆ ಅದು ಕ್ಲಿಯರ್ ಮಾಡಲಿಕ್ಕೆ ಈ ಹನಿ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ಸ್ವಲ್ಪ ರೋಸ್ ವಾಟರ್ ಒಂದು ಎರಡರಿಂದ ಮೂರು ಡ್ರಾಪಷ್ಟು ರೋಸ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಅಂತ ನೀವು ಕೇಳೋದಾದರೆ ಹಾಗೆ ಕೂಡ ಮಾಡ್ಬೋದು. ಸ್ವಲ್ಪ ಫೇಸ್ ಗ್ಲೋ ಬರಲಿಕ್ಕೆ ಒಂದು ವಾರ ಈ ರೀತಿ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೀವು ತುಂಬಾ ಆಶ್ಚರ್ಯ ಪಡ್ತೀರ, ಅಷ್ಟು ಚೆನ್ನಾಗಿ ಈ ರೆಮಿಡಿ ಅನ್ನೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮಿಕ್ಸ್ ಮಾಡ್ಕೊಂಡ ನಂತರ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ಇವಾಗ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಮೇಕಪ್ ಏನು ಇರಬಾರ್ದು, ಆವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಗೊತ್ತಾಗುತ್ತೆ. ಫೇಸ್ ಸ್ವಲ್ಪ ಒದ್ದೆ ಇದ್ರೇ ಒಳ್ಳೆಯದು. ಸೊ ಫುಲ್ಲು ಒರ್ಸ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಹಸಿ ಹಸಿ ತೇವಾಂಶ ಇದ್ದರೆ ಬೆಟರು. ಸೊ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ನಾನು, ಬರೀ ಫೇಸಿಗೆ ಒಂದಕ್ಕೆ ಯೂಸ್ ಮಾಡ್ತಿರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಫೇಸ್ಗೆ ಅಪ್ಲೈ ಮಾಡಿ ಯಾವ ರೀತಿ ಮಸಾಜ್ ಮಾಡ್ಕೋಬೇಕು ಅಂತ. ನಾನು ಚೆನ್ನಾಗಿ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಮುಂದೆ ಏನೋ ಮಿರರ್ ಇಟ್ಕೊಂಡಿಲ್ಲ, ಹಾಗಾಗಿ ಹಾಗೆ ಓನಾಗೆ ಹಚ್ಕೋತಾ ಇದ್ದೀನಿ. ಸೊ ಈ ಥರ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡಬೇಕು. ಇದು ಕಣ್ಣಿಗೆ ಹಚ್ಚೋದ್ರಿಂದ ಆಗಲಿ ಕಣ್ಣು ಕೂಡ ಉರಿಯೋದಿಲ್ಲ, ಹಾಗೆ ಅಂಡರ್ I ಕೂಡ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಅದಾದಮೇಲೆ ಅಂಡರ್ I ಕೆಳಗಡೆ ಫುಲ್ ಬ್ಲ್ಯಾಕ್ ಇರುತ್ತಲ್ವ, ಅದು ಕೂಡ ಕ್ಲಿಯರ್ ಆಗುತ್ತೆ. ಹಾಗೆ ತುಟಿಗೆ ಕೂಡ ಚೆನ್ನಾಗಿ ರಬ್ ಮಾಡಬೇಕು. ತುಟಿಯಲ್ಲಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇರುತ್ತೆ, ಹಾಗೆ ತುಟಿ ಕೂಡ ಒಬ್ಬೊಬ್ಬರಿಗೆ ಬ್ಲ್ಯಾಕ್ ಇರುತ್ತೆ, ಅದು ಲೈಟಾಗಿ ನ್ಯಾಚುರಲ್ ಆಗಿ ಪಿಂಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನಿಲ್ಲಿ ತೋರಿಸ್ತಾ ಇರ್ಬೋದು, ತುಟಿಗೆ ಕೂಡ ಚೆನ್ನಾಗಿ ಅಬ್ಸರ್ವ್ ಆಗೋ ರೀತಿ ಇದು ಮಾಡ್ತಾಯಿದ್ದೀನಿ. ಸೊ ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ಚೆನ್ನಾಗಿ ನಿಧಾನಕ್ಕೆ ಬ್ಲೆಂಡ್ ಮಾಡ್ಕೋಬೇಕು. ಈ ಥರ ಅಪ್ಲೈ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಹಾಗೆ ಬಿಡಬೇಕು. ಇದನ್ನು ವಾರದಲ್ಲಿ ಟೂ ಟೈಮ್ಸ್ ಆದರೂ ನೀವು ಮಾಡ್ಕೊಬನ್ನಿ, ನಿಮ್ಮ ಸ್ಕಿನ್ ಅನ್ನೋದು ತುಂಬಾ ಬ್ರೈಟ್ ಬರುತ್ತೆ. ಹಾಗೆ ಒಂದು ಒಂದು ವೀಕ್ ಎರಡು ವೀಕ್ ಅಪ್ಲೈ ಮಾಡಿ ಹಾಗೆ ಬಿಟ್ಬಿಟ್ರೆ ನಿಮಗೆ ರಿಸಲ್ಟ್ ಸಿಗಲ್ಲ. ಅಟ್ಲೀಸ್ಟ್ ಒಂದು ತಿಂಗಳಾದರೂ ನೀವು ಇದನ್ನು ಯೂಸ್ ಮಾಡಬೇಕು. ವೀಕ್ಲಿ ತ್ರೀ ಟೈಮ್ಸ್ ಅಪ್ಲೈ ಮಾಡಿ, ಹಾಗಾದರೆ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ರಿಲ್ಯಾಕ್ಸ್ ಆಗಿ ನೀಟಾಗಿ ಇದನ್ನು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ ಅಷ್ಟೇ. ಈ ಥರ ವೀಕ್ಲಿ ಟೂ ಟೈಮ್ಸ್ ಇಲ್ಲ ತ್ರೀ ಟೈಮ್ಸ್ ನೀವು ಮಾಡ್ಕೊಬಂದರೆ ನಿಮ್ಮ ಸ್ಕಿನ್ ತುಂಬಾ ಬ್ರೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನೀಗ ಕಣ್ಣಿಗೂ ಕೂಡ ಅಪ್ಲೈ ಮಾಡಿ ತೋರಿಸ್ದೆ. ನನ್ನ ಕಣ್ಣು ಯಾವುದೇ ರೀತಿ ಉರಿ ಏನೂ ಬಂದಿಲ್ಲ, ತೋ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದೆಲ್ಲ ಆದಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ಬನ್ನಿ. ಸೊ ನಾನಿಲ್ಲಿ ಜಸ್ಟ್ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಸೊ ಫೇಸ್ ವಾಶ್ ಮಾಡ್ಕೊಂಡು ಬಂದಮೇಲೆ ನಿಮಗೆ ಈ ರೀತಿ ಫೇಸ್ ಕಾಣಿಸುತ್ತೆ. ಸ್ವಲ್ಪ ಸಾಫ್ಟ್ ಸಾಫ್ಟ್ ಫೀಲ್ ಆಗುತ್ತೆ. ಒಂದೇ ಸಲ ರಿಸಲ್ಟ್ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಸೊ ಒಂದು ಅಟ್ಲೀಸ್ಟು ಒಂದು ಎರಡರಿಂದ ಮೂರು ವಾರ ವೆಯ್ಟ್ ಮಾಡಲೇಬೇಕು. ಆವಾಗ ನಿಮ್ಮ ಸ್ಕಿನ್ ಅನ್ನೋದು ತುಂಬ ಬ್ರೈಟಾಗಿ ಕಾಣಿಸುತ್ತೆ, ಹಾಗೆ ತುಂಬ ನ್ಯಾಚುರಲ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಯಾವುದೇ ರೀತಿ ಕೆಮಿಕಲ್ ಇಲ್ಲದೇ ಈ ಪೌಡರನ್ನು ಮನೇಲೇ ಮಾಡ್ಕೋಬೋದು. ಸೊ ನಿಮಗೂ ಇಷ್ಟ ಆದರೆ ನೀವು ಖಂಡಿತವಾಗ್ಲೂ ಮನೇಲಿ ಮಾಡ್ಕೊಳ್ಳಿ, ಒಂದು ಒಳ್ಳೆಯ ಬೆಸ್ಟು ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ತೋರಿಸಿರುವಂತಹ ಹೋಮ್ ರೆಮಿಡಿ ನೀವು ಕೂಡ ಮನೇಲೆ ಟ್ರೈ ಮಾಡಿ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ತೀನಿ. ಹಂಡ್ರೆಡ್ಗೆ out of two hundred percent ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ನಾನು ಜಸ್ಟ್ ಒಂದು ಐದು ನಿಮಿಷ ಅಷ್ಟೇ ಅಪ್ಲೈ ಮಾಡಿದ್ದು. ಸೊ ಆಯಿಲ್ ಸ್ಕಿನ್ ಇರೋರು ಯಾವ ರೀತಿ ಅಪ್ಲೈ ಮಾಡಬೇಕು, ಹಾಗೆ ಡ್ರೈ ಸ್ಕಿನ್ ಇರೋರು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ನಾನು ತೋರಿಸಿದ್ದೀನಿ. ಸೊ ನಾನು ಈ ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದು ಕಲ್ತಿದ್ದು ಅಂದ್ಬಿಟ್ಟು ನಾನೊಂದು ತೆಲುಗು ಚಾನಲಲ್ಲಿ ನೋಡಿದ್ದೆ, ಈ ಹೋಮ್ ರೆಮಿಡಿನ ಮಾಡಿದರು. ಬಟ್ ನಾನು ಒಂದ್ಸಲನಾದರೂ ಟ್ರೈ ಮಾಡೋಣ, ಆಮೇಲೆ ವಿಡಿಯೋದಲ್ಲಿ ತೋರಿಸಿದ್ರೆ ಆಯಿತು ಅಂದ್ಬಿಟ್ಟು ಸೊ ನಾನು ಒಂದ್ಸಲ ಟ್ರೈ ಮಾಡಿದ್ದೆ, ತುಂಬ ಎಫೆಕ್ಟಿವ್ ಆಗಿತ್ತು. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಯಾರಿಗೆಲ್ಲ ತುಂಬ ಬ್ರೈಟಾಗಿ ಕಾಣಿಸ್ಬೇಕು, ತುಂಬ ನ್ಯಾಚುರಲ್ ಆಗಿ ಕಡಿಮೆ ಖರ್ಚಲ್ಲಿ ಹಾಗೆ ಕೆಮಿಕಲ್ ಇಲ್ದಲೇ ಯಾವ ರೀತಿ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋರು ಈ ಥರ ರೆಮಿಡಿನ ಮನೆಯಲ್ಲೇ ಮಾಡ್ಕೋಬೋದು. ಸುಮ್ಮನೆ ಮಾರ್ಕೆಟಲ್ಲಿ ಸಿಗುವಂತಹ ಕ್ರೀಮ್ಗಳನ್ನ ಅಪ್ಲೈ ಮಾಡಿ ತುಂಬಾ ಪಿಂಪಲ್, ಹಾಗೆಯೇ ಓಪನ್ ಪೋರ್ಸ್, ಹಾಗೆ ಕಲೆಗಳು, ಮೊಡವೆಗಳು ಈ ಥರ ಆಗೋದಕ್ಕಿಂತ ಒಂದು ರೂಪಾಯಿನೂ ಖರ್ಚಿಲ್ದಲೆ ಮನೇಲೇ ನಾವು ಈ ಥರನ ಹಂಗೆ ಅಡುಗೆ ಮನೇಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಹೋಮ್ ರೆಮಿಡಿನ ಮಾಡಿಕೊಂಡು ತುಂಬ ಚೆನ್ನಾಗಿ ಕಾಣಿಸ್ಬೋದು. ನ್ಯಾಚುರಲ್ ಕೂಡ ಗ್ಲೋ ಆಗುತ್ತೆ, ಹಾಗೆ ಒಂದು ರೂಪಾಯಿನ ಕೂಡ ಇನ್ವೆಸ್ಟ್ ಮಾಡಿದ ರೀತಿ ಇರೋದಿಲ್ಲ. ಸೊ ನಾನು ಹಾಗಾಗಿ ಮನೆಯಲ್ಲೇ ಈ ಥರ ಟ್ರೈ ಮಾಡ್ತಾ ಇರ್ತೀನಿ. ಸೊ ನಾನು ಕೂಡ ಸ್ವಲ್ಪ ಮೀಡಿಯಮ್ ಕಲರಲ್ಲಿ ಇದ್ದಿದ್ದು, ಸೊ ಇವಾಗ ನೋಡ್ಬೋದು ಸ್ವಲ್ಪ ಒಂದು ಕಲರ್ ಶೇಡ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ, ಒನ್ ವೀಕ್ ಟೂ ವೀಕ್ಸಲ್ಲೇ ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಇನ್ಯಾಕೆ ತಡ ಮಾಡ್ತೀರಾ, ನೀವು ಕೂಡ ಇವಾಗಲೇ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ like, share and subscribe please. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ನನಗೂ ಕೂಡ ಟೂ ಕೆ ಚಾನಲ್ ಫಾಲೋವರ್ಸ್ ಆಗ್ತಾರೆ. Thank you for watching. Take care. Love you all. Bye.